Audio Jungle.
MNREGA ಯೋಜನೆಯ ಬದಲಾವಣೆಯ ವಿರುದ್ಧ ಹೋರಾಟ. ನಗರದ ಪ್ರವಾಸಿ ಮಂದಿರದಲ್ಲಿ ಗುರುವಾರ ಕಾಂಗ್ರೆಸ್ ಪಕ್ಷದ ಪ್ರಚಾರ ಸಮಿತಿ ಪದಾಧಿಕಾರಿಗಳು ಪತ್ರಿಕಾಗೋಷ್ಠಿಯನ್ನ ನಡೆಸಿದ್ದಾರೆ. ಈ ವೇಳೆ ಕಾಂಗ್ರೆಸ್ ಪ್ರಚಾರ ಸಮಿತಿಯ ಜಿಲ್ಲಾಧ್ಯಕ್ಷರಾದ ನಾರಾಯಣಸ್ವಾಮಿ ಮಾತನಾಡಿ, ಪ್ರಧಾನಿ ಮೋದಿ ಅವರ ನೇತೃತ್ವದಲ್ಲಿ ಕೇಂದ್ರ ಸರ್ಕಾರವು ಜಾರಿಗೆ ತರುತ್ತಿರುವ ಯೋಜನೆಗಳು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಮಾರಕವಾಗಿದೆ. ಮನರೇಗಾ ಯೋಜನೆಯ ಬದಲಾವಣೆ ಸ್ಥಗಿತಗೊಳಿಸುವ ತಂತ್ರ ಮಾಡುತ್ತಿದ್ದಾರೆ. ಗಾಂಧಿಯವರ ಹೆಸರನ್ನ ಮರೆಯುವ ಉದ್ದೇಶದಿಂದ ವಿಜಿ ರಾಮ್ಜಿ ಯೋಜನೆಗೆ ಮುಂದಾಗಿದ್ದಾರೆ. ಸ್ಥಳೀಯ ಗ್ರಾಮ ಪಂಚಾಯಿತಿಯಲ್ಲಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಉತ್ತೇಜನ ನೀಡುವ ಸಲುವಾಗಿ ಕಾಂಗ್ರೆಸ್ ನೇತೃತ್ವದ ಕೇಂದ್ರ ಸರ್ಕಾರವು ಎರಡ್ ಸಾವಿರದ ಐದರಲ್ಲಿ ಈ ಯೋಜನೆಯನ್ನ ಆರಂಭಿಸಿದ್ರು. ಇದರ ವಿರುದ್ಧ ಹೋರಾಟ ಮಾಡಲು ಪಕ್ಷದ ಎಲ್ಲಾ ಮುಖಂಡರು ಸಿದ್ಧರಾಗಿದ್ದಾರೆ. ಇವರೆಲ್ಲರ ಕೈ ಬಲಪಡಿಸುವ ಉದ್ದೇಶದಿಂದ ಗ್ರಾಮೀಣ ಮಟ್ಟದಲ್ಲಿ ಜನತೆಗೆ ಜಾಗೃತಿ ಮೂಡಿಸುವ ಪ್ರಯತ್ನವನ್ನ ಮಾಡಲಾಗುತ್ತಿದೆ ಎಂದರು. ಪ್ರಚಾರ ಸಮಿತಿ ಮುಖ್ಯಸ್ಥರಾದ ಜಾನಿ ಮಾತನಾಡಿ, ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ಪ್ರಧಾನಿ ಮನಮೋಹನ್ ಸಿಂಗ್ ನೇತೃತ್ವದ ಹೆಸರಲ್ಲಿ ಆರಂಭವಾದ ಯೋಜನೆ ಗ್ರಾಮೀಣ ಅಭಿವೃದ್ಧಿಗೆ ಪೂರಕವಾಗಿದೆ. ಇದಕ್ಕೆ ಮಹಾತ್ಮ ಗಾಂಧಿಯವರ ಹೆಸರನ್ನ ಸೂಚಿಸುವ ಮೂಲಕ ಯೋಜನೆಗೆ ಮತ್ತಷ್ಟು ಶಕ್ತಿ ನೀಡಲಾಯಿತು. ದೇಶದಲ್ಲಿನ ಪ್ರತಿ ಗ್ರಾಮದ ಅಭಿವೃದ್ಧಿಗೆ ಈ ಯೋಜನೆ ಸಹಕಾರಿಯಾಗಿತ್ತು. ಸ್ಥಳೀಯ ಕೂಲಿ ಕಾರ್ಮಿಕರಿಗೆ ಉದ್ಯೋಗ ಕಲ್ಪಿಸುವ ಬೃಹತ್ ಯೋಜನೆ ಇದಾಗಿತ್ತು. ಇದರಲ್ಲಿ ಪ್ರಸ್ತುತ ದೇಶದಲ್ಲಿ ಸಾವಿರದ ಇನ್ನೂರ ಹದಿನಾರು ಲಕ್ಷ ಕಾರ್ಮಿಕರು ಹಾಗೂ ರಾಜ್ಯದಲ್ಲಿ ಆರು ಪಾಯಿಂಟ್ ಎರಡು ಒಂದು ಕೋಟಿ ಮಹಿಳೆಯರು ಕೆಲಸ ಮಾಡುತ್ತಿದ್ದಾರೆ. ಶೇಕಡ ಹನ್ನೊಂದರಷ್ಟು ಪರಿಶಿಷ್ಟ ಪಂಗಡ ಮತ್ತು ಶೇಕಡ ಹದಿನೇಳರಷ್ಟು ಪರಿಶಿಷ್ಟ ಜಾತಿಯ ಕೂಲಿ ಕಾರ್ಮಿಕರು ಕೆಲಸ ಮಾಡುತ್ತಿದ್ದಾರೆ. ಕಾರ್ಮಿಕರನ್ನ ಆರ್ಥಿಕವಾಗಿ ದುರ್ಬಲಗೊಳಿಸುವ ಉದ್ದೇಶದಿಂದ ಈ ಯೋಜನೆಯು ಬದಲಾಯಿಸುವ ಹುನ್ನಾರ ಮಾಡುತ್ತಿದ್ದಾರೆ ಎಂದರು. ಕಾಂಗ್ರೆಸ್ ಪ್ರಚಾರ ಸಮಿತಿಯ ನಗರ ಘಟಕದ ಅಧ್ಯಕ್ಷರಾದ ವೆಂಕಟಾದ್ರಿ ಮಾತನಾಡಿ, ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರವು ಗ್ರಾಮೀಣ ಭಾಗದ ಕಾರ್ಮಿಕರ ಬೆನ್ನೆಲುಬಾಗಿರುವ ಈ ವೇಳೆ ಗ್ರಾಮಾಂತರ ಘಟಕದ ಅಧ್ಯಕ್ಷರಾದ ಮಂಜುನಾಥ್, ಮುಖಂಡರಾದ ನಾರಾಯಣಸ್ವಾಮಿ, ಕಂಬಕ್ಕ ವೆಂಕಟೇಶ್ ಸೇರಿದಂತೆ ಇತರರು ಭಾಗವಹಿಸಿದರು. Arun Kumar, S V, Nandi T V, Gauribidanur.
ಇವತ್ತು ಈ ಒಂದು ಹೆಸರು ಬದಲಾವಣೆ ಮಾಡಿದ್ದಾರೆ. ಕೇವಲ ಹೆಸರನ್ನು ಹೆಸರನ್ನು ಮಾತ್ರ ಬದಲಾವಣೆ ಮಾಡಿರೋದಲ್ಲ, ನಾವು ಸ್ವಲ್ಪ ಅದರ ಲೆಕ್ಕಾಚಾರವನ್ನು ತಿಳ್ಕೊಂಡ್ರೆ ಭಾರತ ಇಡೀ ಭಾರತ ದೇಶದಲ್ಲಿ ಹನ್ನೆರಡು ಕೋಟಿ ಹದಿನಾರು ಲಕ್ಷ ಕಾರ್ಮಿಕರು ಇದರಲ್ಲಿ ದುಡಿತಾ ಇದ್ದಾರೆ. ಒಂದು ದೊಡ್ಡ ಸಮೂಹ ಅದರಲ್ಲಿ ದುಡಿ ದುಡಿತಾ ದುಡಿತಾ ಇರ್ತಕ್ಕಂಥವ್ರು. ಅದು ಮಾತ್ರ ಅಲ್ಲ, ರಾಜ್ಯದಲ್ಲಿ ಸುಮಾರು ಆರು ಪಾಯಿಂಟ್ ಇಪ್ಪತ್ತೊಂದು ಇದರಲ್ಲಿ ಹನ್ನೆರಡು ಪಾಯಿಂಟ್ ಹದಿನಾರರಲ್ಲಿ ಆರು ಪಾಯಿಂಟ್ ಇಪ್ಪತ್ತೊಂದು ಕೋಟಿ ಮಹಿಳೆಯರೇ ಕೆಲಸ ಮಾಡ್ತಾ ಇದ್ದಾರೆ. ವಿಶ್ವಸಂಸ್ಥೆಯವರು ಇದರ ಬಗ್ಗೆ ಶ್ಲಾಘನೆ ಮಾಡಿದಂಥ ಯೋಜನೆ, ಬೇರೆ ಯಾವುದೇ ರಾಷ್ಟ್ರಗಳು ಮಾಡಿದಂತಹ ಅಷ್ಟು ಶ್ರೇಷ್ಠವಾಗಿರ್ತಕ್ಕಂಥ ಯೋಜನೆ. ಅದು ಮಾತ್ರ ಅಲ್ಲ, ಅದರಲ್ಲಿ ಹದಿನೇಳು ಪರ್ಸೆಂಟ್ ಪರಿಶಿಷ್ಟ ಜಾತಿಯವರು, ಅದೇ ರೀತಿ ಹನ್ನೊಂದು ಪರ್ಸೆಂಟ್ ಪರಿಶಿಷ್ಟ ಪಂಗಡದವರು ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು. ಇವರಿಗೆಲ್ಲ ಕೆಲಸ ಇಲ್ಲದೆ ಕಷ್ಟಪಡುವಂಥ ಜ ಜನ, ಅಂಥವರಿಗೆ ಇದು ತಲುಪಬೇಕು ಎನ್ನುವತಕ್ಕಂಥ ಕಾರಣಕ್ಕಾಗಿ, ಅದು ಅವರು ಇರುವ ಪ್ರದೇಶದಲ್ಲೇ ಕೆಲಸ ಮಾಡಬೇಕೆನ್ನುವಂಥ ಉದ್ದೇಶದೊಂದಿಗೆ ಈ ಯೋಜನೆಯನ್ನು ತಂದಿರತಕ್ಕಂಥದ್ದು.
ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ದಮನ ಮಾಡ್ತಾ ಇದ್ದಾರೆ, ಸಂವಿಧಾನ ವಿರೋಧಿ ತೀರ್ಮಾನಗಳನ್ನು ತೆಗೆದುಕೊಳ್ತಾ ಇದ್ದಾರೆ, ತಮಗೆಲ್ಲ ಗೊತ್ತಿದೆ. ಆ ಒಂದು ವಿಷಯವಾಗಿ ಇವತ್ತು ವಿಶೇಷವಾಗಿ ಇವತ್ತೇನು ಮಹಾತ್ಮ ಗಾಂಧಿಯವರ ಹೆಸರಲ್ಲಿ ನರೇಗಾ ಕಾರ್ಯಕ್ರಮವನ್ನು ನಮ್ಮ ಪ್ರಧಾನಮಂತ್ರಿಗಳಾದಂಥ ಮಾನ್ಯ ನರೇಂದ್ರ ಮೋದಿಯವರು ಎರಡು ಸಾವಿರದ ಐದರಲ್ಲಿ ಆ ಕಾರ್ಯಕ್ರಮವನ್ನು ತಂದು ಗ್ರಾಮೀಣ ಭಾಗದಲ್ಲಿ ಅನ್ಸ್ಕಿಲ್ಡ್ ಲೇಬರ್ಸ್ ಏನಿದ್ರು ಅವರಿಗೆ ಒಂದು ತೇ ವರ್ಷದಲ್ಲಿ ನೂರು ದಿನಗಳ ಒಂದು ಕೆಲಸವನ್ನು ಕೊಡುವಂಥದ್ದು ಮತ್ತು ಅವರಿಗೆ ಒಂದು ಸಂಬಳವನ್ನು ಕೊಡುವಂಥದ್ದು, ಅದರ ಮುಖಾಂತರ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ವಿಶೇಷವಾಗಿ ಗ್ರಾಮೀಣ ಭಾಗದ ರೈತರಿಗೆ, ಕಾರ್ಮಿಕರಿಗೆ ಕಾರ್ಯಕ್ರಮವನ್ನು ಕೊಟ್ಟು ಆ ಮುಖಾಂತರ ಅವರಿಗೆ ಆರ್ಥಿಕವಾಗಿ ಸಬಲೀಕರಣ ಮಾಡುವಂಥ ಕಾರ್ಯಕ್ರಮವನ್ನು ತಂದಿದ್ದರು. ಸೊ ಅದರ ವಿರುದ್ಧವಾಗಿ ಇತ್ತೀಚೆಗೆ ನಮ್ಮ ಮೋದಿ ಸಾಹೇಬರ ಸರ್ಕಾರದಲ್ಲಿ ವಿ ಜಿ ರಾಮ್ಜಿ ಅಂತ ಒಂದು ಹೆಸರಿನಲ್ಲಿ ಗಾಂಧೀಜಿಯವರ ಹೆಸರನ್ನು ತೆಗಿಬೇಕು, ಅವರ ಹೆಸರನ್ನು ಈ ದೇಶದ ಜನ ಮರಿಬೇಕು ಅನ್ನೋ ಉದ್ದೇಶದಿಂದ ಇವತ್ತು ವಿ ಜಿ ರಾಮ್ಜಿ ಹೆಸರಲ್ಲಿ ಆ ಕಾರ್ಯಕ್ರಮವನ್ನು ತಂದಿದ್ದಾರೆ. ನಾವು ತಮ್ಮಲ್ಲಿ ಮನವಿ, ತಮ್ಮ ಗಮನಕ್ಕೆ ತರಬಯಸೋದೇನೆಂದರೆ, ಇವತ್ತು ಏನು ಆವತ್ತು ನರೇಗಾ ಕಾರ್ಯಕ್ರಮವನ್ನು ತಂದಿದ್ದರು ನಮ್ಮ ಮನಮೋಹನ್ ಸಿಂಗ್ ಅವರು, ಆ ಕಾರ್ಯಕ್ರಮದಲ್ಲಿ ತುಂಬ ಬಡವರಿಗೆ, ಅಲ್ಲ ಅದೆಲ್ಲ ಅಲ್ಪಸಂಖ್ಯಾತರು, ವಿಶೇಷವಾಗಿ ಗ್ರಾಮೀಣ ಭಾಗದಲ್ಲಿ ಒಂದು ದನಗಳ ಕೊಟ್ಟಿಗೆ ಕಟ್ಟುವಂಥದ್ದಾಗಲಿ ಅಥವಾ ಚರಂಡಿ ಮಾಡೋದಾಗಲಿ, ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಅವ್ರು ಏನೇನು ಕಾರ್ಯಕ್ರಮ ಮಾಡಬೇಕು ಅಂತಂದರೆ ಅದಕ್ಕೆ ಗ್ರಾಮ ಪಂಚಾಯತಿಯಲ್ಲಿ ತೀರ್ಮಾನ ಮಾಡಿ ಅದಕ್ಕೆ ಅನುದಾನವನ್ನು ಕೊಡುವಂಥದ್ದು ಕಾರ್ಯಕ್ರಮ ಇತ್ತು. ಅದಕ್ಕೆ ಕೇಂದ್ರ ಸರ್ಕಾರದಿಂದ ತೊಂಬತ್ತು ಪರ್ಸೆಂಟ್ ಹಣ ಕೊಟ್ಟರೆ ರಾಜ್ಯ ಸರ್ಕಾರದಿಂದ ಹತ್ತು ಪರ್ಸೆಂಟ್ ಹಣ ಕೊಡುವಂಥದ್ದು ಇತ್ತು. ಈಗ ಏನು ವಿ ಜಿ ರಾಮ್ಜಿ ಅನ್ನೋ ಕಾರ್ಯಕ್ರಮವನ್ನು ತಂದಿದ್ದಾರೆ, ಇದು ತದ್ವಿರುದ್ಧವಾದಂಥ ಒಂದು ಕಾರ್ಯಕ್ರಮ. ಕೇಂದ್ರ ಸರ್ಕಾರ ಕೊಡೋದು ಕೇವಲ ಇಪ್ಪತ್ತು ಪರ್ಸೆಂಟು, ಎಂಬತ್ತು ಪರ್ಸೆಂಟು ರಾಜ್ಯ ಸರ್ಕಾರಗಳು ಭರಿಸುವಂಥದ್ದಾಗಿದೆ. ಸೊ ಇದಕ್ಕೆ ರಾಜ್ಯ ಸರ್ಕಾರದ ಮೇಲೆ ಸಿಕ್ಕಾಪಟ್ಟೆ ಹೊರೆ ಬೀಳ್ತಾ ಇದೆ. ಸೊ ಇದರಿಂದ ರಾಜ್ಯಗಳಲ್ಲಿ ಅಭಿವೃದ್ಧಿ ಕುಂಠಿತ ಆಗ್ತದೆ. ಸೊ ಇದು ಈಗ ಇದರ ವಿರುದ್ಧ ವಿಶೇಷವಾಗಿ ಏನು ಗಾಂಧೀಜಿಯವರ ಹೆಸರು ಇದ್ದಿದ್ರೆ ಏನು ತಪ್ಪಾಗ್ತಾ ಇತ್ತು? ಅವರು ಈ ದೇಶದ ಸ್ವತಂತ್ರಕ್ಕೆ ಹೋರಾಟ ಮಾಡಿದಂಥವರು, ಅವರೇನು ಅವರೇನು ಸಾಮಾನ್ಯ ಮನುಷ್ಯರಾಗಿರಲಿಲ್ಲ. ಅವರು ಬಾರೆಟ್ಲ ಓದ್ಕೊಂಡು ಬಂದು ಒಳ್ಳೆ ಜಡ್ಜ್ ಆಗ್ಬೋದಿತ್ತು, ಒಳ್ಳೆ ಲಾಯರ್ ಆಗ್ಬೋದಿತ್ತು. ಆದರೆ ಈ ದೇಶದಲ್ಲಿ ಬ್ರಿಟಿಷರನ್ನು ಹೊರ ಹೊರಗಡೆ ಹಾಕಿ ನಮ್ಮ ದೇಶಕ್ಕೆ ಸ್ವತಂತ್ರ ತಂದುಕೊಡ್ಬೇಕು, ನಾವು ಸ್ವೇಚ್ಛೆಯಿಂದ ಬಾಳಬೇಕು, ಎಲ್ರಿಗೂ ಸಮಪಾಲು ಸಮಬಾಳು ಸಿಗಬೇಕು, ನೆಮ್ಮದಿಯಿಂದ ಜೀವನ ಮಾಡಬೇಕು ಅನ್ನೋ ಒಂದು ವಿಷಯದಲ್ಲಿ ತುಂಡು ಬಟ್ಟೆಯನ್ನು ಉಟ್ಟು ಹೋರಾಟ ಮಾಡಿದಂಥ ವ್ಯಕ್ತಿ ಮಹಾತ್ಮ ಗಾಂಧೀಜಿಯವರು.